Iran ಅಧ್ಯಕ್ಷ ಇಬ್ರಾಹಿಂ ರಈಸಿ ಹೆಲಿಕಾಪ್ಟರ್ ದುರಂತದಲ್ಲಿ ಸಾವಿಗೀಡಾಗಿದ್ದಾರೆ. ಅವರು Iran ವಿದೇಶಾಂಗ ಸಚಿವ ಹುಸೇನ್ ಅಮೀರ್ ಅಬ್ದುಲ್ಲಾಹಿಯನ್ ಅವರೊಂದಿಗೆ ಪ್ರಯಾಣಿಸುತ್ತಿದ್ದ ಹೆಲಿಕಾಪ್ಟರ್ ಭಾನುವಾರ ಇರಾನ್ನ ವಾಯವ್ಯ ಪ್ರಾಂತ್ಯದ ಗಡಿಯಲ್ಲಿ ಪತನಗೊಂಡಿತ್ತು. ಅಜರ್ಬೈಜಾನ್ ಅಧ್ಯಕ್ಷರ ಜೊತೆ ಅಣೆಕಟ್ಟೆಯೊಂದನ್ನು ಉದ್ಘಾಟಿಸಿದ ಬಳಿಕ ಅಧ್ಯಕ್ಷ ರಈಸಿ ಅವರು ವಿದೇಶಾಂಗ ಸಚಿವ, ತಮ್ಮ ಪ್ರತಿನಿಧಿ ಹಾಗೂ ಅಧಿಕಾರಿಯೊಬ್ಬರ ಸಮೇತ ತೆಹ್ರಾನ್ಗೆ ಮರಳುತ್ತಿದ್ದಾಗ ಈ ಅವಘಡ ಸಂಭವಿಸಿತ್ತು. ಅವರು ಮೃತಪಟ್ಟಿರುವುದನ್ನು Iran ಸರ್ಕಾರಿ ಮಾಧ್ಯಮ ಖಚಿತಪಡಿಸಿದೆ. Iran ಹಾಗೂ ಅಜರ್ಬೈಜಾನಿ ಗಡಿಯಲ್ಲಿ ಕ್ವಿಜ್ ಕಲಾಸಿ ಅಣೆಕಟ್ಟು ಉದ್ಘಾಟನೆ ಸಮಾರಂಭಕ್ಕೆ Iran ಅಧ್ಯಕ್ಷ ರಈಸಿ ಹಾಗೂ ವಿದೇಶಾಂಗ ಸಚಿವರು ಹೋಗಿದ್ದರು. ಅಲ್ಲಿಂದ ಇರಾನ್ನ ತಬ್ರೀಜ್ಗೆ ಆಗಮಿಸುವ ವೇಳೆ ಅವರಿದ್ದ ಹೆಲಿಕಾಪ್ಟರ್ ಅಪಘಾತಕ್ಕೀಡಾಗಿತ್ತು. ಅಧ್ಯಕ್ಷ ರಈಸಿ, ವಿದೇಶಾಂಗ ಸಚಿವ ಹುಸೇನ್ ಅಮೀರ್ ಅಬ್ದುಲ್ಲಾಹಿಯನ್ ಮತ್ತು ಇತರ ಅಧಿಕಾರಿಗಳಿದ್ದ ಹೆಲಿಕಾಪ್ಟರ್ ಟೇಕ್ ಆಫ್ ಆದ ನಂತರ ಸುಮಾರು 30 ನಿಮಿಷಗಳ ನಂತರ ರಾಡಾರ್ ಸಂಪರ್ಕ ಕಳೆದುಕೊಂಡಿತ್ತು. ಪ್ರತಿಕೂಲ ಹವಾಮಾನ ಘಟನೆಗೆ ಕಾರಣ ಎಂದು Iran ಸರ್ಕಾರ ಹೇಳಿದೆ. ಆದರೆ ಇಸ್ರೇಲ್ ಜತೆ Iran ವೈಷಮ್ಯ ತಾರಕಕ್ಕೆ ಏರಿರುವಾಗಲೇ ಈ ಬೆಳವಣಿಗೆ ನಡೆದಿರೋದು ಅನುಮಾನಗಳಿಗೂ ಎಡೆ ಮಾಡಿಕೊಟ್ಟಿದೆ. ಈ ನಡುವೆ ಸ್ಪಷ್ಟನೆ ನೀಡಿರುವ ಇಸ್ರೇಲ್ ಇದರಲ್ಲಿ ತನ್ನ ಪಾತ್ರವಿಲ್ಲ ಎಂದು ಹೇಳಿದೆ. ರಯೀಸಿ ಅವರನ್ನು ಇರಾನ್ನ ಈಗಿನ ಸರ್ವೋಚ್ಚ ನಾಯಕ ಆಯತುಲ್ಲಾ ಅಲ್ ಖಾಮಿನೈ ಅವರ ಸಂಭಾವ್ಯ ಉತ್ತರಾಧಿಕಾರಿ ಎಂದೇ ಪರಿಗಣಿಸಲಾಗಿತ್ತು. ಈಗ ಅವರ ಮರಣದ ಹಿನ್ನೆಲೆಯಲ್ಲಿ ಇರಾನ್ನ ಮೊದಲ ಉಪಾಧ್ಯಕ್ಷ ಮೊಹಮ್ಮದ್ ಮುಖ್ಬಿರ್ ಇರಾನ್ನ ಹಂಗಾಮಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಭಾರತ, ರಷ್ಯಾ, ಇರಾಕ್ ಮತ್ತು ಕತರ್ ಸೇರಿದಂತೆ ಹಲವು ದೇಶಗಳು ದುರಂತಕ್ಕೆ ದಿಗ್ಭ್ರಮೆ ವ್ಯಕ್ತಪಡಿಸಿವೆ. ಸಾಂಪ್ರದಾಯಿಕವಾಗಿ Iran ಮತ್ತು ಸೌದಿ ಅರೇಬಿಯಾ ಪ್ರತಿಸ್ಪರ್ಧಿ ದೇಶಗಳಾಗಿದ್ದರೂ ಇತ್ತೀಚೆಗೆ ಹೊಂದಾಣಿಕೆ ಮಾಡಿಕೊಂಡಿದ್ದವು. ಇಸ್ರೇಲ್ ಮತ್ತು ಹಮಾಸ್ ನಡುವಿನ ಸಂಘರ್ಷದಲ್ಲಿ ಇಸ್ರೇಲ್ ಸಿಟ್ಟು ಇರಾನಿನ ಮೇಲೂ ತಿರುಗಿರುವುದರಿಂದ ತೀವ್ರ ಆತಂಕದ ಸ್ಥಿತಿ ನಿರ್ಮಾಣವಾಗಿದ್ದು, ಈ ಹಂತದಲ್ಲೇ ಇರಾನಿ ಅಧ್ಯಕ್ಷರು ದುರಂತಕ್ಕೀಡಾಗಿದ್ದಾರೆ. ಇರಾನಿನ ಇತರ ಮಿತ್ರ ರಾಷ್ಟ್ರಗಳ ಮೇಲೂ ಇಸ್ರೇಲ್ ಕೆಂಗಣ್ಣು ಇದ್ದು, ದಾಳಿ ಪ್ರತಿದಾಳಿಗಳು ವ್ಯಾಪಕ ಯುದ್ಧದ ಭೀತಿಯನ್ನು ಹುಟ್ಟುಹಾಕಿದ್ದವು. ಇಸ್ರೇಲ್ ವಿರುದ್ಧ ಯುದ್ಧದಲ್ಲಿ ತೊಡಗಿರುವ ಹಮಾಸ್ಗೆ ನೆರವನ್ನು ನೀಡುತ್ತಿದೆ ಎಂಬುದು Iran ವಿರುದ್ಧ ಇಸ್ರೇಲ್ ಆರೋಪವಾಗಿದೆ. ಟೆಹ್ರಾನ್ನ ವಿವಾದಾತ್ಮಕ ಪರಮಾಣು ಯೋಜನೆ, ಅದರ ಖಂಡಾಂತರ ಕ್ಷಿಪಣಿಗಳು ಮತ್ತು ಇಸ್ರೇಲ್ನ ವಿನಾಶಕ್ಕೆ ಪ್ರತಿಜ್ಞೆ ಮಾಡಿದ ಹಮಾಸ್ ಗುಂಪಿಗೆ ಅದು ನೀಡಿರುವ ಬೆಂಬಲದಿಂದಾಗಿ Iran ಅನ್ನು ತನ್ನ ಪಾಲಿನ ದೊಡ್ಡ ಬೆದರಿಕೆ ಎಂದೇ ಇಸ್ರೇಲ್ ಬಹುಕಾಲದಿಂದ ಪರಿಗಣಿಸಿದೆ. ಇರಾನಿನ ಹಿರಿಯ ಸೇನಾ ಅಧಿಕಾರಿಗಳು ಮತ್ತು ಪರಮಾಣು ವಿಜ್ಞಾನಿಗಳನ್ನು ಗುರಿಯಾಗಿಸಿಕೊಂಡು ಇಸ್ರೇಲ್ ಹಲವಾರು ವರ್ಷಗಳಿಂದ ಹಲವಾರು ದಾಳಿಗಳನ್ನು ನಡೆಸಿದೆ ಎಂದು ಹೇಳಲಾಗುತ್ತದೆ. ಇದೆಲ್ಲದರ ಹಿನ್ನೆಲೆಯಲ್ಲಿಯೇ ಭಾನುವಾರದ ಹೆಲಿಕಾಪ್ಟರ್ ಪತನದಲ್ಲಿ ಇಸ್ರೇಲ್ ಕೈವಾಡವಿದೆ ಎಂಬ ಶಂಕೆ ವ್ಯಕ್ತವಾಗಿದೆ. ಆದರೆ ಇದರಲ್ಲಿ ತನ್ನ ಪಾತ್ರವಿಲ್ಲ ಎಂದು ಇಸ್ರೇಲ್ ಸ್ಪಷ್ಟನೆ ನೀಡಿರುವುದಾಗಿ ವರದಿಯಾಗಿದೆ. ಈ ನಡುವೆ ಈ ದುರಂತದಲ್ಲಿ ಇಸ್ರೇಲ್ ಪಾತ್ರವಿದೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಮೀಮ್ಗಳು ಹರಿದಾಡುತ್ತಿವೆ. ಕಳೆದ ತಿಂಗಳು ಡಮಾಸ್ಕಸ್ನಲ್ಲಿ ಇರಾನಿನ ಕಾನ್ಸುಲರ್ ಕಟ್ಟಡದ ಮೇಲೆ ಇಸ್ರೇಲಿ ದಾಳಿ ನಡೆದು ಇಬ್ಬರು ಇರಾನಿ ಜನರಲ್ಗಳು ಹತ್ಯೆಯಾಗಿದ್ದರು. ಇದಾದ ಬಳಿಕ Iran ಕೂಡ ಪ್ರತಿದಾಳಿ ನಡೆಸಿತ್ತು. ಪರ್ಷಿಯನ್ ಕೊಲ್ಲಿಯಲ್ಲಿರುವ ಅರಬ್ ರಾಷ್ಟ್ರಗಳು Iran ಅನ್ನು ಅನುಮಾನದಿಂದ ನೋಡುತ್ತವೆ. ಈಗ Iran ಅಧ್ಯಕ್ಷರ ದುರಂತ ಅಂತ್ಯ ಇಡೀ ಮಧ್ಯಪ್ರಾಚ್ಯದಲ್ಲಿ ಸಮಸ್ಯೆ ಸೃಷ್ಟಿಸುವ ಸಾಧ್ಯತೆಗಳಿವೆ. ಇರಾನ್ನ ಪ್ರಭಾವ ಮಧ್ಯಪ್ರಾಚ್ಯದಾಚೆಗೂ ಇದೆ. ಇಡೀ ಮಧ್ಯಪ್ರಾಚ್ಯದಲ್ಲಿ Iran ಒಂದೇ ಅಣುಶಕ್ತಿ ಇರುವ ದೇಶ ಎಂದು ಪರಿಗಣಿಸಲಾಗಿದೆ. ಆದರೆ Iran ಇದನ್ನು ಎಂದೂ ಅಧಿಕೃತವಾಗಿ ಒಪ್ಪಿಕೊಂಡಿಲ್ಲ. ರಷ್ಯಾದ ಉಕ್ರೇನ್ ಮೇಲಿನ ದಾಳಿಯಲ್ಲೂ Iran ರಷ್ಯಾಕ್ಕೆ ಬೆಂಬಲ ನೀಡಿ ಉಕ್ರೇನ್ ನಗರಗಳಲ್ಲಿ ವಿನಾಶಕ್ಕೆ ಕಾರಣವಾದ ಸ್ಫೋಟಕ ಡ್ರೋನ್ಗಳನ್ನು ಒದಗಿಸಿದೆ ಎಂದು ಹೇಳಲಾಗುತ್ತದೆ. Iran ಹಮಾಸ್ಗೆ ವರ್ಷಗಳಿಂದ ಹಣಕಾಸು ಮತ್ತಿತರ ಬೆಂಬಲವನ್ನು ಒದಗಿಸಿದೆ ಎನ್ನಲಾಗುತ್ತದೆ. ಆದರೆ ಇಸ್ರೇಲ್ ವಿರುದ್ಧದ ಹಮಾಸ್ ದಾಳಿಯಲ್ಲಿ Iran ನೇರವಾಗಿ ಭಾಗಿಯಾಗಿದೆ ಎಂಬುದಕ್ಕೆ ಯಾವುದೇ ಪುರಾವೆಗಳಿಲ್ಲ. ಯುದ್ಧದ ಆರಂಭದಿಂದಲೂ Iran ನಾಯಕರು ಫೆಲಸ್ತೀನಿಯರ ಜೊತೆಗಿರುವುದಾಗಿ ಘೋಷಿಸಿದ್ದಾರೆ.